ಸವಿತಾ ಸಮಾಜದ ಆರಾಧ್ಯ ದೈವ ಸವಿತಾ ಮಹರ್ಷಿ ತಹಶೀಲ್ದಾರ್ ಸುದರ್ಶನ್ ಯಾದವ್. ಸವಿತಾ ಸಮಾಜದ ಮುಖಂಡರುಗಳಿಗೆ ತಾಲೂಕು ಆಡಳಿತದಿಂದ ಸನ್ಮಾನ. ಸವಿತಾ ಸಮಾಜದ ಆರಾಧ್ಯ ದೈವ ಆಗಿರುವ ಸವಿತಾ ಮಹರ್ಷಿಗಳು ಸಮಾಜದ ಮೂಲ ಪುರುಷರಾಗಿದ್ದಾರೆ ಅಂತ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ರವರು ತಿಳಿಸಿದರು. ಇಂದು ಚಿಂತಾಮಣಿ ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ತಾಲೂಕು ಆಡಳಿತ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಶ್ರೀ ಸವಿತಾ MaharshiJayanti ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಸವಿತಾ ಮಹರ್ಷಿ ಅವರು ಸಮಾಜದ ಶ್ರೇಷ್ಠತೆಗೆ ಶ್ರಮಿಸಿದ ಮಹಾನ್ ಯುಗ ಪುರುಷ. ಅವರು ಸಮಾಜಮುಖಿಯಾಗಿ ದಾರಿದೀಪವಾಗಿದ್ದಾರೆ.
ನಿಮ್ಮ ಮೂಲಕ ಒಂದು ಒತ್ತಡ ಕೊಟ್ಟು ನಮ್ಮ ಸವಿತಾ ಸಮಾಜಕ್ಕೆ, ನಮ್ಮ ಸವಿತಾ ಸಮಾಜ ಜನಾಂಗಕ್ಕೆ ಒಂದು ಎಜುಕೇಶನ್ ಅಲ್ಲಾಗ್ಲಿ, ಒಂದು ಆರ್ಥಿಕವಾಗಿ ಬೆಳವಣಿಗೆಗೆ ಒಂದು ಏನೋ ಒಂದು ಸಹಾಯದಾನ ಒಂದು ಮಾಡುವಂತ ಕೆಲಸ ಆದ್ರೆ ನಮ್ಗೆ, ನಮ್ಮ ಮಕ್ಕಳಿಗೆ, ನಮ್ಮ ಜನರಿಗೆ ತುಂಬಾ ಹಿಂದುಳಿದ, ಸುಮಾರು ಜನಕ್ಕೆ ಮನೆಗಳಿಲ್ಲ, ಸುಮಾರು ಜನಕ್ಕೆ ಅಂಗಡಿಗಳು ಯಾವಾಗ ಅಂಗಡಿಗಳು ಕೊಡೋದಿಲ್ಲ.
Hello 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 hello. हाँ बोलो मम्मी।
ಇವರು ಪಕ್ಕದಲ್ಲಿದ್ರೆ ನಮ್ಗೇನೋ ಅಸಹ್ಯ ಅನ್ಸುತ್ತೆ ಅನ್ನೋ ಒಂದು ರೀತಿಯಲ್ಲಿ ನಮ್ಗೆ ಅಂಗಡಿಗಳು ಕೊಡೋದಿಲ್ಲ, ಮನೆಗಳು ಸಹ ಕೊಡೋದಿಲ್ಲ.
हाँ, बीओ ऑफिस में। हाँ
ಮನೆಗಳು ಕೊಟ್ರೆ ಯಾವ ಜಾತಿ ಅಂದ್ರೆ ಈ ತರ ಸವಿತಾ ಸಮಾಜದವ್ರು ಅಂದ್ರೆ ಕೊಡ್ತೀವಿ ಅಂತ ಹೇಳಿರ್ತಾರೆ.
हाँ।
ಮತ್ತೆ ಈ ತರ ಯಾವ ಜಾತಿ ಅಂದಾಗ, ಈ ತರ ಜಾತಿ ಅಂದಾಗ ನಮ್ಮನ್ನ ಇಲ್ಲ ಹೇಳ್ತೀವಿ, ನಮ್ಮ ಮಗ ಯಾರಿಗೋ ಹೇಳ್ಬಿಟ್ಟಿದಾರಂತೆ, ನಮ್ಮ ಮಗಳು ಯಾರಿಗೋ ಹೇಳ್ಬಿಟ್ಟಿದಾರಂತೆ, ನಮ್ಮ ಗಂಡನ ಹೆಂಡ್ತಿನ ಅವರು ಒಬ್ಬೊಬ್ಬರ ಮೇಲೆ ಒಬ್ರು ಹೇಳಿ ಕೊಡ್ದಿರೋ ಅಂತ ಸಂದರ್ಭಗಳು ಈ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ.
मम्मी, तुम बात कर रही सो वॉइस ब्रेक हो रही है मम्मी। वॉइस ब्रेक आ रही मम्मी। हाँ हाँ हाँ। क्या बोला?
ತುಂಬಾನೇ ನೋವಾಗುತ್ತೆ.
हाँ,
ಇವತ್ತು ಬಾಡಿಗೆ ಮನೆಗಳಿಗೆ ಬೇಕು ಅಂತ ಹೇಳ್ಬಿಟ್ಟು ನಾವು ಬಾಡಿಗೆ ಮನೆ ಪಡ್ಕೋಬೇಕು ಅಂದ್ರೆ ತುಂಬಾ ಕಷ್ಟ ಇದೆ, ತುಂಬಾ ನೋವು ಅನ್ಸುತ್ತೆ ನಮ್ಗೆ.
बीओ मैडम है प्रोग्राम में। हाँ, बाद में
ಯಾಕೆ ಒಂದು ಈ ಹೀನ ಸ್ಥಿತಿಗೆ ತರಿಸ್ತೀರಿ? ಯಾವುದೇ ದೇವ್ರ ಕಾರ್ಯ ಆಗ್ಲಿ, ಒಂದು ಶುಭ ಕಾರ್ಯಕ್ರಮಗಳಾಗ್ಲಿ, ಪ್ರತಿ ಒಂದಕ್ಕೂ ಸವಿತಾ ಸಮಾಜದವ್ರು ಬೇಕು, ಪ್ರತಿ ಒಂದು ವಿಚಾರಗಳಿಗೂ ಸವಿತಾ ಸಮಾಜ ಜನಾಂಗರು ಬೇಕು.
बीओ मैडम है प्रोग्राम में, टीपीएस में अग्रहान है प्रोग्राम में। कुछ देर तक, हाँ, कुछ देर में जाते।
ಮತ್ತೆ ಅಕ್ಕಪಕ್ಕ ಇರೋದಕ್ಕೆ ಯಾಕೆ ಬೇಡ? ಎದುರುಗಡೆ ಬಂದ್ರೆ ಯಾಕೆ ನಮ್ಮನ್ನ ಹೀನವಾಗಿ ನೋಡ್ತೀರಿ?
आ जाते कहूँ का कहूँ का।
ಜೊತೆಗೆ ನಮಗೆ ಯಾವುದೇ ಒಂದು ಗೌರವ ಕೊಡುವಂತ ಮನಸ್ಥಿತಿನೇ ಹಿಂದಕ್ಕೆ ಹಾಕ್ತಾ ಇದ್ದಾರೆ.
हाँ सर, मम्मी प्रोग्राम में बात करने आधा घंटे आधा घंटे में। हाँ, तो हाँ, बाद में बात करता हूँ।
ಯಾಕೆ ಗೌರವ ಕೊಡುವಂತ ಜನರು ಅಷ್ಟು ಹೀನವಾಗಿ ಏನಕ್ಕೆ ಬದುಕ್ತಾ ಇದೀವಿ ನಾವು?
हाँ, बाद में बात करता हूँ। हाँ हाँ,
ಇವತ್ತು ಈ ದಿನಗಳಲ್ಲಿ ಪ್ರತಿ ಒಂದು ಕಾರ್ಯಕ್ರಮಗಳಲ್ಲೂ ಪ್ರತಿ ಒಂದು ಶುಭ ಕಾರ್ಯಕ್ರಮಗಳು.
ठीक है, मैं बात करता हूँ। हाँ, ठीक है।
ನಮ್ಮೊಂದಿಗೆ ಹಂಚಿಕೊಂಡಿರ್ತಕ್ಕಂಥ ನೌಕರ ಸಂಘದ ಉಪಾಧ್ಯಕ್ಷರು ಆತ್ಮೀಯರಾಗಿರ್ತಕ್ಕಂಥ ಜಗದೀಶ್ ಅವರೇ, ಸಮುದಾಯದ ಎಲ್ಲ ಮುಖಂಡರೇ, ಪತ್ರಿಕಾ ಮಾಧ್ಯಮದ ಬಂಧುಗಳೇ, ತಾಲೂಕು ಮಟ್ಟದ ಎಲ್ಲ ಅಧಿಕಾರಿ ಬಂಧುಗಳೇ, ಈಗಾಗಲೇ ಸವಿತಾ ಮಹರ್ಷಿ ಅವರು ಒಂದು ಸಮಾಜದ ಒಂದು ಕಟ್ಟಕಡೆ ಎಲ್ಲ ಸಮುದಾಯಗಳಿಗೂ ಸಹ ಒಳ್ಳೆಯ ಒಂದು ಸಂದೇಶವನ್ನು ನೀಡಿರ್ತಕ್ಕಂಥವ್ರು, ಅಪಾರವಾಗಿರ್ತಕ್ಕಂಥ ಜ್ಞಾನ ಭಂಡಾರವನ್ನು ಹೊಂದಿರತಕ್ಕಂಥ ಯುಗಪುರುಷ.
ಸವಿತಾ ಮಹರ್ಷಿಯವರು ಸೂರ್ಯನ ಬಲಗೈನಿನಲ್ಲಿ ಹುಟ್ಟಿರ್ತಕ್ಕಂಥವ್ರು, ಸೂರ್ಯ ವಂಶಸ್ಥರು ಅನ್ನೋದು ಸಹ ಎಲ್ಲೋ ಒಂದು ಇದರಲ್ಲಿ ನಾನು ನೋಡಿದ್ದೇನೆ. ರಥಸಪ್ತಮಿಂದು ಹುಟ್ಟಿರೋದ್ರಿಂದ ಅವರನ್ನ ಪ್ರತಿ ನಮ್ಮ ಸರ್ಕಾರ ರಥಸಪ್ತಮಿ ಅಂದು ಅವರ ಜನ್ಮದಿನಾಚರಣೆಯನ್ನ ಆಚರಣೆ ಮಾಡ್ಕೊಂಡು ಬರ್ತಾ ಇದೆ. ಇವರು ಕಾಯಕವೇ ಕೈಲಾಸ, ಅವರ ಒಂದು ವೃತ್ತಿಯಾಗಿರ್ತಕ್ಕಂಥ ಕ್ಷೌರಿಕ ವೃತ್ತಿ ಜೊತೆಗೆ ಅವರು ಈಗಾಗಲೇ ಜಗದೀಶ್ ಅವರು ಹೇಳ್ದಂಗೆ ನಾದಸ್ವರ ಇರ್ಬೋದು, ಡೋಲ್ ಇರ್ಬೋದು, ಇದು ಸಮಾಜದ ಎಲ್ಲ ಒಂದು ಒಳ್ಳೆಯ ಶುಭ ಕಾರ್ಯಗಳಿರ್ಬೋದು, ಸಮಾಜದ ಎಲ್ಲ ಸಮುದಾಯಗಳೊಂದಿಗೂ ಸಹ ಒಳ್ಳೆಯ ಸಹಬಾಳ್ವೆಯಿಂದ ಸಮಾಜದ ಎಲ್ಲ ಒಂದು ಕಾರ್ಯಕ್ರಮಗಳಲ್ಲೂ ಸಹ ತಮ್ಮದೇ ಆಗಿರ್ತಕ್ಕಂಥ ವೃತ್ತಿಪರತೆಯನ್ನ ಎತ್ತಿ ತೋರಿಸಿರ್ತಕ್ಕಂಥವ್ರು. ಮತ್ತು ಬಸವಣ್ಣನವರ ಒಂದು ಆಶ್ರಯದಲ್ಲಿ ಬಸವಣ್ಣನವರಿಗೂ ಸಹ ಅವರ ಒಂದು ಕಾಯಕವೇ ಕೈಲಾಸ ಏನು ಅವರ ಕಾಯಕ ಇದೆ ಅದಕ್ಕೆ ಪ್ರೋತ್ಸಾಹ ನೀಡಿರ್ತಕ್ಕಂಥವ್ರು. ಮತ್ತೆ ನಮ್ಮ ಸವಿತಾ ಮಹರ್ಷಿಯವರು ಒಳ್ಳೆಯ ಜ್ಞಾನಿಯಾಗಿರುವುದರಿಂದ ಅವರು ನಾಲ್ಕನೇ ಸಾಮವೇದವನ್ನ ರಚನೆ ಮಾಡಿರ್ತಕ್ಕಂಥ ಒಂದು ಯುಗ ಪುರುಷರು. ಸಮಾಜದ ಸಮಾಜ ನಿರ್ಮಾಣವಾಗಬೇಕಾದ್ರೆ ಇವತ್ತು ಸಮಾಜದಲ್ಲಿ ನಾವು ಅನೇಕ ಮಹನೀಯರ ಒಂದು ಜಯಂತಿಗಳನ್ನ ಆಚರಣೆ ಮಾಡ್ತಾ ಇದೀವಿ. ನಾವು ಯಾಕೆ ಈ ಮಹನೀಯರ ಜಯಂತಿಗಳನ್ನ ನಾವು ಆಚರಣೆ ಮಾಡ್ತಾ ಇದ್ರೆ ಅವರೆಲ್ಲ ಸಹ ಸಮಾಜಕ್ಕೋಸ್ಕರ, ಸಮಾಜದ ಉದ್ಧಾರಕ್ಕೋಸ್ಕರ, ಸಮಾಜ ನಿರ್ಮಾಣ ಮಾಡ್ಲಿಕ್ಕೆ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಿರ್ತಕ್ಕಂಥವ್ರು. ಇವತ್ತು ಸಮಾಜದಲ್ಲಿ ನಾವು ಕೋಟ್ಯಾನೆ ಕೋಟಿ ನಾವು ಜನಸಂಖ್ಯೆ ಇರ್ತಕ್ಕಂಥವರಲ್ಲಿ ಬೆರಳೆಣಿಕೆಯಷ್ಟು ಇಂಥವ್ರನ್ನ ಯಾಕೆ ನಾವು ಅವರ ದಿನಾಚರಣೆಗಳನ್ನ ನಾವು ಆಚರಣೆ ಮಾಡ್ತಾ ಇದ್ದಾರೆ? ಅವರ ಆದರ್ಶಗಳ, ಅವರ ಒಂದು ಮಾರ್ಗದರ್ಶನ ಇವತ್ತಿನ ಸಮಾಜಕ್ಕೆ ಅವಶ್ಯಕತೆ ಇದೆ. ಅದನ್ನ ನಾವೆಲ್ಲರೂ ಸಹ ಪಾಲನೆ ಮಾಡ್ಬೇಕಾಗಿದೆ. ಹಾಗಾಗಿ ಅಂತಹ ಯುಗ ಪುರುಷರ, ಅಂತಹ ಜ್ಞಾನಿಗಳ, ಅಂತಹ ಮಾರ್ಗದರ್ಶನ ಇವತ್ತು ನಾವೆಲ್ಲರೂ ಸಹ ಪಡಿಬೇಕಾಗಿದೆ. ಆದ್ರಿಂದ ಈ ದಿನ ನಮ್ಮ ತಾಲೂಕು ಆಡಳಿತ ಶ್ರೀ ಶ್ರೀ ಸವಿತಾ ಮಹರ್ಷಿಯವರ ಒಂದು ಜಯಂತಿಯನ್ನ ಈ ದಿನ ನಾವು ನಮ್ಮ
ಮನೆ ಸಿಗ್ತಾ ಇಲ್ಲ, ಎಲ್ಲಾದ್ರೂ ಹೋದ್ರೆ ನಮ್ಮನ್ನ ಒಂದು ಭೇದ ಭಾವ ಮಾಡಿ ನಮ್ಮನ್ನ ಜನ ನೋಡ್ತಾರೆ, ಈ ರೀತಿ ಆಗ್ಬಾರ್ದು, ರಾಜಕೀಯ ಬೆಳವಣಿಗೆ, ಆರ್ಥಿಕವಾಗಿ ಬೆಳವಣಿಗೆ, ಸಾಮಾಜಿಕವಾಗಿ ಬೆಳವಣಿಗೆ ಇಲ್ಲ ನಮ್ಗೆ ಅಂತ ಹೇಳ್ತಾ ಇದ್ರು. ಇಷ್ಟು ಸ್ವತಂತ್ರ ಬಂದು ನಮ್ಗೆ ಸರಿಸುಮಾರು 79 ವರ್ಷಗಳಾದ್ರೂ ಕೂಡ ಈಗಲೂ ಈ ರೀತಿಯಾದಂತ ಒಂದು ಅನುಭವಗಳು ನಮ್ಮ ಸಮಾಜದಲ್ಲಿ ಆಗ್ತಾ ಇರುವಂತದ್ದು ನಿಜವಾಗ್ಲೂ ಕೂಡ ದುರದೃಷ್ಟಕರ. ಏನು ಈಗಾಗ್ಲೇ ಅವ್ರು ಹೇಳಿದ್ರು, ನಮ್ಗೆ ಒಂದು ಐಡೆಂಟಿಟಿ ಇಲ್ಲ ಸಮಾಜದಲ್ಲಿ, ನಮಗೆ ಆದಂತ ಒಂದು ಅಸ್ತಿತ್ವ ಸಿಗಬೇಕು, ಆಗ ಮಾತ್ರ ನಾವು ಕೂಡ ಸಮಾಜದಲ್ಲಿ ಒಂದಾಗೋದಕ್ಕೆ ಸಾಧ್ಯ ಅಂತ ಒಂದು ತಮ್ಮ ಅನುಭವಗಳನ್ನ, ತಮ್ಮ ಅನಿಸಿಕೆಗಳನ್ನ ಹಂಚ್ಕೊಂಡ್ರು.
ನಾನು ಕೂಡ ಈ ಒಂದು ವೇದಿಕೆ ಮುಖಾಂತರ ಹೇಳೋದಿಷ್ಟೇ, ಯಾವುದೇ ಒಂದು ಸಮುದಾಯ ಆಗಿರ್ಲಿ, ಯಾವುದೇ ಒಂದು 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 ಸಮಾಜದ ಒಂದು ಭಾಗ ಆಗಿರ್ಲಿ, ಅವರು ಆರ್ಥಿಕವಾಗಿ ಸಾಮಾಜಿಕವಾಗಿ ಮುಂದೆ ಬರಬೇಕು ಅಂದ್ರೆ ಅಥವಾ ರಾಜಕೀಯವಾಗಿ ಕೂಡ ಮುಂದೆ ಬರ್ಬೇಕಂದ್ರೆ ಅದಕ್ಕಿರುವಂತ ಏಕೈಕ ಅಸ್ತ್ರ ವಿದ್ಯೆ. ಎಲ್ಲರೂ ಕೂಡ ಇಲ್ಲಿ ಬಂದಿರುವಂತ ಎಲ್ಲರೂ ಕೂಡ ತಾವೆಲ್ಲ ಪೋಷಕರಿದ್ದೀರಾ, ತಾವೆಲ್ಲ ತಮ್ಮ ಮಕ್ಕಳನ್ನ ಓದಿಸ್ತಾ ಇದ್ದೀರಾ. ಮಕ್ಕಳಿಗೆ ಉನ್ನತವಾಗಿ ಓದಿಸೋದೊಂದೇ ಅಲ್ಲ, ಬೇಸಿಕ್ ಎಜುಕೇಶನ್ ಒಂದೇ ಅಲ್ಲ, ಹೈಯರ್ ಎಜುಕೇಶನ್ ಕೊಡಿಸ್ಬೇಕು. ಉನ್ನತ ಶಿಕ್ಷಣ ಕೊಟ್ರೆ ಮಾತ್ರ ಮಕ್ಕಳು ಈಗಿನ ಒಂದು ಸ್ಪರ್ಧಾತ್ಮಕ ಯುಗದಲ್ಲಿ ಒಂದು ಉನ್ನತವಾದಂತಹ ಹುದ್ದೆಗಳನ್ನ ಅಲಂಕರಿಸಿ ತಮ್ಮ ಸಮಾಜದಲ್ಲಿ ಯಾರು ಒಂದು ಡಿಸ್ಅಡ್ವಾಂಟೇಜ್ ಪೀಪಲ್ ಅಂತ ಕರೀತಾರೆ ಅಂತವ್ರನ್ನ ಮೇಲೆ ತರೋದಕ್ಕೆ ಆಗುತ್ತೆ. ನಾನು ಕೂಡ ಓದುವಂತ ಸಂದರ್ಭದಲ್ಲಿ ನನ್ನ ಸ್ನೇಹಿತರಲ್ಲೂ ತಮ್ಮದೇ ಸಮುದಾಯದವರು ಇದ್ರು. ಪಾಪ ದುರದೃಷ್ಟಕರ ಏನಂದ್ರೆ ಅವ್ರನ್ನ ಚಿಕ್ಕ ವಯಸ್ಸಿಗೆನೆ ಕೆಲ್ಸಕ್ಕೆ ಹಾಕೊಂಡ್ಬಿಟ್ರು. ತಂದೆ ತಾಯಿ, ನೀನು ಒಂದ್ ಜೊತೆಗೆ ಸೇರ್ಕೊಂಡ್ರೆ ನನಗೆ ಬರುವಂತ ಗಿರಾಕಿಗಳು ಒಬ್ಬನ ಕೈಲೇ ಮಾಡಕ್ ಆಗ್ತಾ ಇಲ್ಲ, ಡಿಮ್ಯಾಂಡ್ ಜಾಸ್ತಿ ಇದೆ, ನೀನು ಬಂದು ಒಂದ್ ಕೈ ಹಾಕಿ ಕೆಲ್ಸಕ್ಕೆ ಸೇರ್ಕೊ ಅಂತ ಹೇಳ್ಬಿಟ್ರು. ಪಾಪ ನಮ್ ಜೊತೆ ಓದ್ಬೇಕಾಗಿರುವಂತ ಹುಡುಗ ಶಾಲಾ ಶಿಕ್ಷಣನ ಬಿಟ್ಟು ಈ ವೃತ್ತಿಗೆ ಸೇರ್ಕೊಂಡ.